ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರ ಅಂತ ಹೇಳಿ ತಿಳ್ಕೊಂಡೀನಿ. ನಾನು ಆರಾಮದೇನ್ರಿ. ಸಖಿ ಏಳು, ಟೈಮ್ ಎಷ್ಟಾತು ನೋಡಲ್ಲೇ. ಈಗ ಬಸ್ ಬಂದಾಗ ಎಲ್ಲ ಓಡಾಡ್ತಿದ್ದಿ. ಜಲ್ದಿ ಏಳಂದ್ರೆ ದೌಡ್ ಏಳಂಗಿಲ್ಲ ಬಿಡಂಗಿಲ್ಲ, ಆಮೇಲೆ ಅವಸರ ಅವಸರ ಮಾಡ್ಕೋತ ಕುಂದ್ರುದು. ಇದೆಲ್ಲ ಬಿಟ್ಟು ಜಲ್ದಿ ಎದ್ರೆ ದೌಡ್ ದೌಡ್ ಹೋಗ್ಬೋದಿಲ್ಲ, ಊಟ ಮಾಡಿ ನಾಷ್ಟ ಮಾಡಿ ಅದೆಲ್ಲ ಮಾಡ್ಕೊಂಡು ಹೋಗ್ಬೋದವ. ಈಗ ಮಲ್ಕೋತಿದ್ದಿ, ಆಮೇಲೆ ದೌಡ್ ಏಳಂಗಿಲ್ಲ ಬಿಡಂಗಿಲ್ಲ. ಈ ಮಕ್ಕಳಿಗೆ ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ ಒಟ್ಟು.
ಎದ್ದೆ ಇರು ಮಮ್ಮಿ, ಬಂದೆ, ಒಂದೆರಡೇ ನಿಮಿಷ. ಹೇಳು, ಏನು?
ಏನಂತ ಕೇಳ್ತೀಯಲ್ಲ, ಹೊಕ್ಕೇನೋ ಅಲ್ಲೇ ಕಾಲೇಜಿಗೆ. ಇಷ್ಟೊತ್ತಾದ್ರೂ ಈಗ ಹೇಳ್ತೀರಿ, ಆಮೇಲೆ ಬಸ್ಸಿನ ಸಂಬಂಧ ಓಡಾಡ್ಕೊತ ಓಡಾಡ್ಕೊತ ಕುಂದ್ರುದು. ಹೋಗು, ಜಳಕ ಮಾಡೋಗಿ ಬಡ ಬಡ ಜಳಕ ಮಾಡಿ ನಾಷ್ಟ ಮಾಡಿ ಬಡಗ್ನ ಹೋಗಾಕ ಬರೋದಿಲ್ಲ.
ಆಯ್ತು, ಹೊಕ್ಕಿನ ತಡಿ. ಅಯ್ಯೋ, ಬಸ್ ಎಲ್ಲಿ ಹೋತೋ ಏನು ಮಾಡ್ತೋ. ನಾನು ಲೇಟಾಗಿ ಹೇಳೋದು, ಹಿಂಗೆ ಅವಸರ ಮಾಡ್ಕೊಂಡು ಬರೋದು. ಹ್ಞೂ, ಬಸ್ ಬಂತ.